ಸೊ ಗೆಳೆಯರೇ, ಇದು ಈ ಎದುರುಗಡೆ ಕಾಣ್ತಾ ಇದೆಯಲ್ಲ ವೈಟ್ ಕಲರ್ ಎಲ್ಲ ಈ ಒಂದು ಆಕಾರ ಕಟ್ಟಡ, ಅದೇ ವೈಷ್ಣೋದೇವಿ ಮಾತಾ ಅಂದ್ರೆ ಭವನ್ ಅಂತಾರೆ. ಇಲ್ಲೇ ಆ ದೇವಿಯ ಮೂರು ಏನು ಮೂರ್ತಿಗಳು ಅಥವಾ ಮೂರ್ತಿಯ ರೂಪದಲ್ಲಿರುವ ಕಲ್ಲಿನ ವಿಗ್ರಹಗಳು ಇದೆ. ಇದೇ ಒಂದು ಸ್ಥಳದಲ್ಲಿದೆ. ಅಲ್ಲಿ ದೂರದಲ್ಲಿ ಕಾಣ್ತಾ ಇರ್ಬೋದು ನೀವು. ಏನಂದ್ರೆ ಕ್ಯೂ ನಿಂತಿದ್ದಾರೆ ಜನ. ಸೊ ಆಲ್ರೆಡಿ ನಾವು ಹೋಗಿ ದರ್ಶನ ಮಾಡ್ಕೊಂಡ್ ಬಂದ್ವಿ. ಸೊ ಇದು ನೋಡಿ, ಕಂಪ್ಲೀಟ್ ನಿಸರ್ಗ ರಮಣೀಯ ತಾಣದ ಅಲ್ಲಿ ಮಾತಾ ವೈಷ್ಣೋದೇವಿ ನೆಲೆಸಿದ್ದಾಳೆ ನೋಡಿ. ಮೂರು ದೇವಿಯ ರೂಪಕವಾಗಿ ಅಲ್ಲಿ ಮೂರು ಇವು ಏನು ದೇವಿಗಳಿವೆ. ಒಂದು ಸರಸ್ವತಿ ಅಂತಾರೆ, ಒಂದು ಕಾಲಿ, ಒಂದು ವೈಷ್ಣವಿ. ಸೊ ಇಲ್ಲಿ ನೋಡಿ, ಇದು ಎಲ್ಲ ಒಂದು ತ್ರಿಕುಟ ಪರ್ವತ. ತ್ರಿಕುಟ ಪರ್ವತದಲ್ಲಿ ಮಾತಾ ವೈಷ್ಣೋದೇವಿ ನೆಲೆಸಿದ್ದಾಳೆ. ಸೊ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಬಂದು ಕೇಬಲ್ ಕಾರ್ ಇದು. ಅದಕ್ಕೆ ತುಂಬಾ ದೊಡ್ಡ ಕ್ಯೂ ಇದೆ, ಅಲ್ಲಿಂದೆಲ್ಲ ದೊಡ್ಡ ಕ್ಯೂ ಇದೆ. ಸೊ ನಾವು ತಗೊಂಡು ಈಗ ಬರ್ತಾ ಇದೆ ನೋಡಿ, ಕೇಬಲ್ ಕಾರ್ ಬರ್ತಾ ಇದೆ. So this is cable car. So at least 40 ಜನ ಕರ್ಕೊಂಡು ಹೋಗಿ ಬರ್ತಾರೆ, ಮೇಲೆ ಹೋಗಿ ಕೆಳಗೆ ಕರ್ಕೊಂಡು ಬರ್ತಾರೆ. ಸೊ ಮಾತಾ ವೈಷ್ಣೋದೇವಿ ದರ್ಶನ ಮಾಡ್ಬೇಕಂದ್ರೆ ನೀವು ಒಂದ್ 2-3 ತಿಂಗಳಿಂದ ಮುಂಚೆ ಸರಿಯಾಗಿ ಪ್ಲಾನ್ ಮಾಡಬೇಕು. ಪ್ಲಾನ್ ಮಾಡಿ 13 ಕಿಲೋಮೀಟರ್ ಪರ್ವತವನ್ನು ಏರಿ ಬರಬೇಕು. ಅದಕ್ಕೆ ಹಲವಾರು ರೀತಿಯ ನಿಮಗೆ ಸವಲತ್ತುಗಳಿವೆ. ಕುದುರೆ ಮೇಲೆ ಏರ್ಬೋದು, ಡೋಲ್ಕಿ ಅಂತಾರೆ, ನಾಲ್ಕು ಜನ ಹೊತ್ಕೊಂಡು ನಿಮ್ಗೆ ಬರ್ತಾರೆ. ಆಮೇಲೆ ಟ್ರಾಲಿಯಿಂದ ತಳ್ಕೊಂಡು ಬರ್ತಾರೆ, ಅಥವಾ ಇಲ್ಲ ನೀವು ನಡ್ಕೊಂಡು ಬರ್ಬೋದು. ಸೊ ಈ ತರ ವ್ಯವಸ್ಥೆಗಳಿವೆ. ಬಟ್ ಭಕ್ತಿ ಶಕ್ತಿ ಎರಡು ಇದ್ದಾಗ ಮಾತ್ರ ನೀವು ಮಾತಾ ವೈಷ್ಣೋದೇವಿ ದರ್ಶನ ಮಾಡಬಹುದು.